ಬಿಜೆಪಿ ನಾಯಕರ ಹೆಸರಿನಲ್ಲಿ ಕೋಟಿ ಕೋಟಿ ಲೂಟಿ. ಮಾತಲ್ಲೇ ಮನೆ ಕಟ್ಟುತ್ತಿದ್ದ ಐನಾತಿ ಕಳ್ಳ ಕೊನೆಗೂ ಅರೆಸ್ಟ್. ಬಿಜೆಪಿ ನಾಯಕರೊಂದಿಗಿನ ಫೋಟೋಗಳೇ ಈತನ ಬಂಡವಾಳ. ನ್ಯಾಯಾಧೀಶರು, ಅಧಿಕಾರಿಗಳು ಯಾರನ್ನೂ ಬಿಡದ ಖತರ್ನಾಕ್ ವಂಚಕ. ಮಾತಲ್ಲೇ ಮನೆ ಕಟ್ಟಿ ದೊಡ್ಡ ದೊಡ್ಡ ನಾಯಕರಿಗೆ ಕೋಟಿ ಕೋಟಿ ರೂಪಾಯಿ ಪಂಗನಾಮ ಹಾಕಿದ್ದ, ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿದ್ದ ಐನಾತಿ ವಂಚಕನೊಬ್ಬ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಬಿಜೆಪಿಯ ಅಮಿತ್ ಶಾ, ಜೆಪಿ ನಡ್ಡಾ, ಮುಖ್ಯಮಂತ್ರಿ ಯಡಿಯೂರಪ್ಪ ಸೇರಿದಂತೆ ಹಲವು ನಾಯಕರ ಜೊತೆ ಗುರುತಿಸಿಕೊಂಡಿರುವ ಫೋಟೋ ತೋರಿಸಿ ಸರ್ಕಾರಿ ಉದ್ಯೋಗ ಹಾಗೂ ಕಾಮಗಾರಿಗಳ ಗುತ್ತಿಗೆ ಕೊಡಿಸುವುದಾಗಿ ನಂಬಿಸಿ ಕೋಟ್ಯಾಂತರ ರೂಪಾಯಿ ಪಡೆದು ವಂಚಿಸಿದ್ದ ಯುವರಾಜ ಎಂಬಾತನೇ ಬಂಧಿತನಾದ ವಂಚಕನಾಗಿದ್ದಾನೆ. ಯುವರಾಜ್ ಅಲಿಯಾಸ್ ಸ್ವಾಮಿ ಅಲಿಯಾಸ್ ಸೇವಾಲಾಲ್ ಎಂಬ ನಾನಾ ಹೆಸರಿನಲ್ಲಿ ಗುರುತಿಸಿಕೊಂಡಿದ್ದ ಈತ ಮಾತಲ್ಲೇ ಮನೆ ಕಟ್ಟಿ ಹಗಲಲ್ಲೇ ನಕ್ಷತ್ರ ತೋರಿಸುತ್ತಿದ್ದ. ದೆಹಲಿಯೊಂದಿಗೆ ಒಡನಾಟ ಹೊಂದಿದ್ದೇನೆ, ಕೇಂದ್ರದಲ್ಲಿ ಉನ್ನತ ಹುದ್ದೆ ಕೊಡಿಸುವುದಾಗಿ ಸಿಕ್ಕ ಸಿಕ್ಕವರೆಲ್ಲ ಬಳಿ ಕೋಟಿ ಕೋಟಿ ನುಂಗಿರುವ ಈತ ಎಂಎಲ್ಎ, ಎಂಪಿ, ಸರ್ಕಾರಿ ಅಧಿಕಾರಿಗಳ ಬಳಿಯೇ ಕೋಟಿ ಕೋಟಿ ವಂಚಿಸಿದ್ದಾನೆ. ಅಮಿತ್ ಶಾಗೆ ತಿರುಪತಿ ಲಡ್ಡು ಕೊಟ್ಟು ದೊಡ್ಡ ದೊಡ್ಡ ಮುಖಂಡರ ಜೊತೆ ಫೋಟೋ ತೆಗೆಸಿಕೊಂಡು ಅದನ್ನೇ ಬಂಡವಾಳ ಮಾಡಿಕೊಂಡು ನೂರಾರು ಜನರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿದ್ದಾನೆ. ಈತ ಮಾಡುತ್ತಿದ್ದ ಐನಾತಿ ಕೆಲಸ ಅಷ್ಟಿಷ್ಟಲ್ಲ. ಫ್ಲೈಟ್, ಏರ್ಪೋರ್ಟ್ಗಳೇ ಈತನ ಟಾರ್ಗೆಟ್. ಅಲ್ಲಿ ಬರುವ ಶ್ರೀಮಂತರ ಜೊತೆ ಡೀಲಿಂಗ್ ಮಾಡುತ್ತಿದ್ದ ಈತ ಬಿಎಸ್ವೈ ಸಂಪುಟದಲ್ಲಿ ಮಂತ್ರಿಗಿರಿ ಕೊಡಿಸುತ್ತೇನೆಂದು ಸಚಿವರೊಬ್ಬರಿಗೂ ಕೋಟಿ ಕೋಟಿ ರೂಪಾಯಿ ವಂಚಿಸಿರುವ ಆರೋಪ ಕೇಳಿ ಬಂದಿದೆ. ಆರಂಭದಲ್ಲಿ ಆಶ್ರಮ ನಡೆಸುತ್ತಿದ್ದ ಈತ ತದನಂತರ ದೆಹಲಿ ನಾಯಕರ ಒಡನಾಟ ಇದೆ ಎಂದು ಕೋಟಿ ಕೋಟಿ ಪಂಗನಾಮ ಹಾಕಿದ್ದಾನೆ. ಬಿಜೆಪಿಯಲ್ಲಿ ಪ್ರಭಾವಿ ನಾಯಕರು ನನ್ನೊಂದಿಗೆ ಸಂಪರ್ಕದಲ್ಲಿದ್ದಾರೆ ಎಂದು ನ್ಯಾಯಾಧೀಶರನ್ನು ಬಿಡದ ಈತ ಹಲವಾರು ಜನರಿಗೆ ವಂಚಿಸಿದ್ದಾನೆ. ಲೀಗಲ್ ಹಾಗೆ ಡೀಲ್ ಮಾಡುತ್ತಿದ್ದ ಈತನ ಮನೆಯಲ್ಲೇ 90 ಕೋಟಿ ರೂಪಾಯಿಯ ಚೆಕ್ ಪತ್ತೆಯಾಗಿದೆ. ಇನ್ನು ಈತನ ವಂಚನೆ ಬಯಲಾಗುತ್ತಿದ್ದಂತೆ ಪೊಲೀಸ್ ಇಲಾಖೆಗೆ ದೂರುಗಳ ಸುರಿಮಳೆಯೇ ಹರಿದು ಬರುತ್ತಿದೆ. ತನಿಖೆಯಿಂದ ಈತನ ಮತ್ತಷ್ಟು ವಂಚನೆ ಇದೀಗ ಬಯಲಾಗಬೇಕಿದೆ.